ಸಿನಿಮಾದ ಪರಿಪೂರ್ಣ ಕೆಲಸಗಳಾಗಿದೆ. ಬಹುಶಃ ಮಧ್ಯಾಹ್ನ ಸೆನ್ಸಾರ್ ಆಗ್ಬೋದು ಸಿನಿಮಾ. ಇನ್ ಡಬ್ಬಿಂಗ್ ವಿಚಾರ, ಇವತ್ತು ಮಧ್ಯಾಹ್ನ ಡಬ್ಬಿಂಗ್ ವಿಚಾರದ ಬಗ್ಗೆ ಮಾತಾಡೋದಾದರೆ, ಈ ನಾವು ಸ್ಪಾಟಲ್ಲಿ ರೆಕಾರ್ಡ್ ಮಾಡ್ತೀವಿ ಪೈಲಟ್ ವಾಯ್ಸ್ ಅಂತ. ನಮ್ಮದು ಕಂಪ್ಲೀಟ್ ಒಂದು ಆ್ಯಕ್ಷನ್ ಎಂಟರ್ಟೈನರ್ ಸಿನಿಮಾ. ಭಾಳಷ್ಟು ಭಾಗಗಳನ್ನ ಹೊರಗಡೆ ತೆಗೆದಿದ್ದರಿಂದಾಗಿ ಅಪ್ಪು ಸರ್ ಅವರ ಧ್ವನಿಯನ್ನು ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಆ ನಾಯ್ಸ್ ರಿಮೂವಲ್ ಆಗಲಿಲ್ಲ. ಅದರಿಂದಾಗಿ ಅನಂತರ ನಾನು ತುಂಬ ಒಂದು ಐದಾರು ಜನರು ಅದಕ್ಕೆ ಡಬ್ ಮಾಡಿ ಎಲ್ಲರ ವಾಯ್ಸ್ಗಳನ್ನ ಚೆಕ್ ಮಾಡಿದಾಗ ಎಲ್ಲೋ ಬಹುಶಃ ನಾವು ಅವರ ಒಂದು ಪಾತ್ರಕ್ಕೆ, ಅವ್ರ ಪರ್ಫಾರ್ಮೆನ್ಸ್ಗೆ ನಾವು ನ್ಯಾಯ ಕೊಡೋಕ್ಕಾಗ್ತಿಲ್ಲ ಅಂತ ಅನ್ನಿಸ್ದಾಗ ಕೊನೆಯದಾಗಿ ನಾನು ರಿಕ್ವೆಸ್ಟ್ ಮಾಡಿದ್ದು ಬಂದು ಶಿವಣ್ಣ ಸರ್ಗೆ. ಆ್ಯಂಡ್ ಶಿವಣ್ಣ ಅವರು ಅವರ ಧ್ವನಿಯನ್ನು ಕೊಟ್ಟಿದ್ದಾರೆ. ಒಬ್ಬ ನಿರ್ದೇಶಕ ಆಗಿ ಅವರ ಪಾತ್ರ, ಅವರು ಅವರು ಕಷ್ಟಪಟ್ಟು ಅಷ್ಟೊಂದು ಪರ್ಫಾರ್ಮ್ ಮಾಡಿದಂಥ ಒಂದು ಪಾತ್ರಕ್ಕೆ ಜೀವ ಸಿಕ್ಕಿದೆ ಅಂತ ನಾನು ನಿರ್ದೇಶಕ ಆಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಆ್ಯಂಡ್ ಮಾರ್ಚ್ ಹದಿನೇಳಕ್ಕೆ ಅಪ್ಪು ಸರ್ ಆ್ಯಕ್ಚುಲಿ ಬಂದು ಇದು ತುಂಬ ಒಂದು ಎಂಟು ಸಲ ಡಿಸ್ಕಷನ್ ಆಗಿದೆ ಮಾರ್ಚ್ ಹದಿನೇಳು ಅನ್ನೋಂಥ ಒಂದು ಡೇಟು. ಆ್ಯಂಡ್ ನಮ್ಮ ಹಿಂದಿನ ದಿನನೂ ಕೂಡ ವಜ್ರೇಶ್ವರಿನಲ್ಲಿ ನಮ್ಮ ನಿರ್ಮಾಪಕರು ಒಂದು ಚರ್ಚೆಗೆ ಹೋಗಿದ್ರು, ಅಲ್ಲೂ ಕೂಡ ಆ ಒಂದು ಡೇಟ್ ಡಿಸ್ಕಷನ್ ಆಗಿದೆ. ಅವ್ರು ಪ್ರ ಅವರು ಪ್ರತಿ ಸಲ ಮಾತಾಡಿದಾಗ್ಲೂ ಒಂದು ಅವ್ರ ಮುಖದಲ್ಲಿ ಒಂದು ಸ್ಪಾರ್ಕ್ ಇರ್ತಾ ಇತ್ತು. ಮಾರ್ಚ್, ಏಯ್ ಚೇತನ್ ಯಾವ ಸಿನಿಮಾನೂ ರಿಲೀಸ್ ಆಗಿಲ್ಲ ರೀ ನನ್ನ ಬರ್ಡೇ ದಿನ, ಬಟ್ ಈ ಸಿನಿಮಾ ಮಾಡೋಣ, ಬರ್ಡೇ ಅಂತ ಬೇಡ, ರಾಯರ ವಾರ ಅಂತ ಮಾಡೋಣ ಅಂತ ಅದು ಯಾವಾಗಲೂ ಕಿವಿನಲ್ಲಿ ಗುನುಗ್ತಾ ಇರುತ್ತೆ. ಸೊ ಆ ಒಂದು ಆಸೆಗೋಸ್ಕರ ಮಾರ್ಚ್ ಹದಿನೇಳಕ್ಕೆ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಬಹಳ ಅದ್ರ ಬಗ್ಗೆ ಒಂದು ಹಗಲು ರಾತ್ರಿ ಶ್ರಮಿಸಿ ನಮ್ಮ ಇಡೀ ಚಿತ್ರತಂಡ ಮಾರ್ಚ್ ಹದಿನೇಳಕ್ಕೆ ರಿಲೀಸ್ ಮಾಡೋ ಅಂಥ ಒಂದು ಎಲ್ಲ ಒಂದು ಕೆಲಸಗಳನ್ನ ಮಾಡಿ ಮುಗಿಸಿದ್ದೀವಿ. ಆ್ಯಂಡ್ ಆ್ಯಂಡ್ ಕನ್ನಡ ಕನ್ನಡ ಸಿನಿಮಾ ಅಂತ ಮಾತ್ರ ಮಾಡಿದ್ದಿದ್ದು. ಆದರೆ ಅವರು ನಿರ್ಗಮಿಸಿದ ನಂತರ ಎಲ್ಲ ಕಡೆ ನಮ್ಮ ತಮಿಳ್ನಾಡು ಇರ್ಬೋದು, ಅವ್ರು ಇವತ್ತು ಕರ್ನಾಟಕ ಸೀಮಿತವಾಗಿರೋಂಥ ವ್ಯಕ್ತಿ ಅಲ್ಲ, ಅಷ್ಟೇ ಅಲ್ಲ, ಎಲ್ಲ ಒಂದು ರಾಜ್ಯಗಳಲ್ಲೂ ಅವ್ರಿಗೆ ಅಭಿಮಾನಿಗಳು. ಆ್ಯಂಡ್ ನೀವು ನಂಬಲ್ಲ, ಯು ಎಸ್ ಎನಲ್ಲಿ ಎಪ್ಪತ್ತೆರಡು ಸೆಂಟ್ರಿಗೆ ಅವರು ಡಿಸ್ಟ್ರಿಬ್ಯೂಟ್ರು ತಗೊಂಡು ಇವಾಗ ಥಿಯೇಟರ್ ಲಿಸ್ಟ್ಗಳನ್ನ ಅನೌನ್ಸ್ ಮಾಡಿದ್ದಾರೆ. ಅಂದರೆ ಅವರು ವಿಶ್ವಮಾನವರಾಗೋದ್ರು ಅಪ್ಪು ಸರ್. ಸೊ ಆ ಥರ ಎಲ್ಲ ಕಡೆ ಅಭಿಮಾನಿಗಳೇ. ಅದರಿಂದಾಗಿ ಐದು ಲ್ಯಾಂಗ್ವೇಜಲ್ಲಿ, ಐದು ಭಾಷೆಗಳಲ್ಲಿ ವಿಶ್ವಾದ್ಯಂತ ಮಾರ್ಚ್ ಹದಿನೇಳಕ್ಕೆ ರಿಲೀಸ್ ಮಾಡಬೇಕು ಅನ್ನೋಂಥ ಒಂದು ಪ್ರಯತ್ನಗಳು ನಡೀತಾ ಇದೆ. ಆ್ಯಂಡ್ ಇವತ್ತು ಬಹುಶಃ ಮಧ್ಯಾಹ್ನ ತಮಿಳ್, ತೆಲುಗು, ಮಲಯಾಳಂ, ಹಿಂದಿ ಹಾಗೂ ಕನ್ನಡ ಭಾಷೆಗಳು, ಐದು ಭಾಷೆಗಳು. ಆ್ಯಂಡ್ ನಾವು ಬಿಟ್ಟಿರೋಂಥ ಟೀಸರು ಐದು ಭಾಷೆನಲ್ಲಿದೆ, ಬಿಟ್ಟಿರೋ ಹಾಡು ಕೂಡ ಐದು ಭಾಷೆನಲ್ಲೂ ಇದೆ. ಯಾಕಂತಂದರೆ ನಾನು ಬಹುದೂರ ಆದ ನಂತರ ಎಲ್ಲ ಸಿನಿಮಾಗಳ ಪ್ರೆಸ್ ಮೀಟಲ್ಲೂ ಈ ಪ್ರಶ್ನೆ ಜೇಮ್ಸ್ ಯಾವಾಗ ಅಂತಂದಾಗ ಅದು ನಾನು ಯಾವಾಗಲೂ ಎಮೋಷನ್, ಅದು ನನ್ನ ಎಮೋಷನ್ ಅಂತ ಹೇಳ್ತಾ ಇದ್ದೆ. ಆದರೆ ಈ ಥರ ಒಂದು ಎಮೋಷನ್ ಅದಾಗಿರುತ್ತೆ ಅಂತ ನಾನು ಯೋಚನೆ ಮಾಡಿರಲಿಲ್ಲ. ಆ್ಯಂಡ್ ಜೇಮ್ಸ್ ಸಿನಿಮಾ ಆ ಒಂದು ಸಂದರ್ಭಗಳೆಲ್ಲ ಆದ ನಂತರ, ಈ ಒಂದು ಘಟನೆ ನಂತರ ಅದನ್ನು ನಾನು ಆಗಲೇ ಹೇಳಿದಾಗ ಈಗಲೂ ಕೂಡ ನಮ್ಮ ಮನಸ್ಸು ಸಿದ್ಧ ಇಲ್ಲ ಆಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ. ಬಹು ಬಹುಶಃ ಬಹಳ ಇದೊಂದು ರೇರ್ ಸಿಚುವೇಶನ್ನು. ಈಗ ಫೇಸ್ ಆಫ್ the cinema ಅಂದರೆ ನಾಯಕ ನಟರು, ಅವರಿಲ್ಲದೆ ನಾವು ಸಿನಿಮಾ ಪ್ರಮೋಷನ್ ಮಾಡೋದಾಗಲಿ ಅಥವಾ ಸಿನಿಮಾನ ಮುಂದುವರ್ಸ್ಕೊಂಡು ಹೋಗೋದಾಗಲಿ ಅದು ನಿರ್ದೇಶಕನಿಗೆ ಅದೊಂದು ತುಂಬ ದೊಡ್ಡ ಸವಾಲಿನ ವಿಚಾರ. ಯಾಕಂತಂದರೆ ಆ ಒಂದು ಶೂಟಿಂಗ್ ಎಲಿಮೆಂಟ್ಸ್ಗಳು ಇನ್ನೇನು ನಾವು ಏನೇನು ಪ್ಲ್ಯಾನ್ ಅಪ್ ಮಾಡಿರ್ತೀವಿ. ಈಗ ಒಂದು ಡ್ಯೂಯೆಟ್ ಸಾಂಗ್ ತುಂಬ ಖುಷಿ ಪಟ್ಟಿದ್ರು ಅವರು, ಅದನ್ನು ನಾವು ಶೂಟ್ ಮಾಡೋಕ್ಕಾಗಿಲ್ಲ. ಅದು ಹೊರತುಪಡಿಸಿ ಸಿನಿಮಾದಲ್ಲಿ ನಾಲ್ಕು ಹಾಡಿದೆ, ಆ್ಯಕ್ಷನ್ ಭಾಗಗಳು ಕಂಪ್ಲೀಟ್ ಎಲ್ಲ ಮುಗಿಸಿದ್ವಿ. ತುಂಬ ದೊಡ್ಡ ಸವಾಲಿನ ವಿಷಯ. ಆ್ಯಂಡ್ ಅಪ್ಪು ಸರ್ ಯಾವಾಗಲೂ ಒಂದು ಡೈಲಾಗ್ ಹೇಳೋರು, ಯಾ ಯಾವಾಗಲೂ ನೀವು ಇಷ್ಟೊಂದು ನಗ್ತಾ ಇರ್ತಾರಲ್ಲ ಹೆಂಗೆ ಸರ್, ಯಾವಾಗಲೂ ಆ ನಗು ಕ್ಯಾರಿ ಮಾಡೋದು ಭಾಳ ಕಷ್ಟ ಅಂದ್ರೆ ಯಾವಾಗಲೂ ಅವರಲ್ಲಿ ಒಂದು ಒಳ್ಳೆ ನಗು ಇರ್ತಾ ಇತ್ತು. ನಾನು ತುಂಬ ಫೋಟೋಗಳು ನೋಡಿದೆ, ಅವ್ರ ಜೊತೆ ಎಲ್ಲ ಫೋಟೋ ತೆಗ್ಸ್ಕೊಂಡಿರೋರ ಮುಖದಲ್ಲಿ ನಗು ಏನಿರುತ್ತೆ ಅದಕ್ಕಿಂತ ಬ್ರೈಟಾಗಿ ಅಪ್ಪು ಸರ್ ನಗು ಇರುತ್ತೆ. ಪ್ರೆಷರ್ನ ಯಾವಾಗಲೂ ಪ್ಲೆಷರಾಗಿ ಫೀಲ್ ಮಾಡಬೇಕು ಚೇತನ್ ಅಂತ ಹೇಳೋರು. ಆ ಡೈಲಾಗ್ ನಾನು ಬಳಸ್ಕೊಂಡಿದ್ದೀನಿ ಸಿನಿಮಾದಲ್ಲಿ. ಸೊ ಅದೊಂದು ಡೈಲಾಗ್ನೇ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲೋ ಹೋಗಿಲ್ಲ, ಎಲ್ಲೋ ಇದ್ದಾರೆ, ಕನ್ನಡದ ರಾಯಭಾರಿಯಾಗಿ ಅಗೋಚರ ಶಕ್ತಿಯಾಗಿ ಎಲ್ಲೋ ಹಿಂದೆ ನಿಂತ್ಕೊಂಡು ನಮ್ಮನ್ನ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋ ಒಂದು ಭಾವನೆ ಅಂತೂ ಖಂಡಿತವಾಗ್ಲೂ ಇದೆ. ಆ್ಯಂಡ್ ಇವತ್ತು ಸಿನಿಮಾ ಪರಿಪೂರ್ಣವಾಗಿ ನಾವೆಲ್ಲ ಕೂತು ನೋಡಿದಾಗ ಅನಿಸಿದ್ದದೇನೆ, ಏನೋ ಒಂದು ಒಂದು ಡಿವೈನಿಕ್ನೆಸ್ ಇದೆ ಅಂತ. ಆ್ಯಂಡ್ ಅವ್ರು ಬಹಳ ವರ್ಷಗಳ ನೀವು ಅವರ ಒಂದು ಸಿನಿ ಜರ್ನಿ ತಗೊಂಡ್ರೆ ಅಣ್ಣ ಹೇಳ್ದಂಗೆನೆ ಪೃಥ್ವಿ ಬಗ್ಗೆ ತುಂಬ ಮಾತಾಡಿದ್ದಾರೆ, ಪೃಥ್ವಿ ಬಗ್ಗೆ ಮಾತಾಡಿದ್ದಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ಸೈನಿಕನ ಪಾತ್ರ ಮಾಡಿದ್ದಾರೆ, ಅದು ಬಹಳ ವಿಶೇಷವಾದಂಥದ್ದು. ಆ್ಯಂಡ್ ಆ ಬಟ್ಟೆ ಹಾಕೋಬೇಕಾದ್ರೂ ಅವ್ರಿಗೆ ಸೈನಿಕರ ಮೇಲಿದ್ದಂಥ ಭಾವನೆ ಇದೆಯಲ್ಲ, ಚೇತನ್ ಎಲ್ಲ ಕರೆಕ್ಟ್ ಇದೆಯಾ ನೋಡ್ಕೊಳ್ಳೋಣ, ಓಕೆನಾ ಓಕೆನಾ ಆ್ಯಕ್ಟ್ ಮಾಡ್ಬೋದಾ ಅಂದ್ರೆ ಅದನ್ನ ಆ ಬಟ್ಟೆಗೆ ಒಂದು ಗೌರವ ಇದೆ. ಆ ಗೌರವ ಎಲ್ಲೂ ಕೂಡ ಒಂದು ಚಿಕ್ಕದು ಇದಾಗಬಾರ್ದು ನಮ್ಮ ಕಡೆಯಿಂದ ಅನ್ನೋ ಒಂದು ಯೋಚನೆ ಮಾಡುವಂಥ ಒಂದು ಆ ಮನಸ್ಥಿತಿ ಇರ್ಬೋದು. ಆ್ಯಂಡ್ ಸವಾಲೇ ಸರ್, ಖಂಡಿತವಾಗ್ಲೂ ದೊಡ್ಡ ಸವಾಲೇನೆ. ಆ್ಯಂಡ್ ಅಭಿಮಾನಿಗಳಿಗೂ ಇವತ್ತು ಅಪ್ಪು ಸರ್ನ ನಾನು ತುಂಬ ಇದ್ರಲ್ಲಿ ಹೇಳ್ತಾ ಇರ್ತೀನಿ. ನಾನು ನಾಗರ್ಬಾವಿ ಆಫೀಸಿಂದ ಹೊರಟ್ರೆ P R K Appu sir ಇದ್ದಾರೆ ಅನ್ಕೊಂಡ್ ಬರ್ತಾ ಇದ್ದೆ. ಇವತ್ತು ಅಲ್ಲಿಂದ ಹೊರಟ್ರೆ ಮುನ್ನೂರೈವತ್ತು ಕಡೆ ಅಪ್ಪು ಸರ್ನ ನೋಡ್ತೀನಿ, ಎಲ್ಲೆಲ್ಲ ಕಡೆ ಆ ಪೋಸ್ಟರ್ಸ್ಗಳಿರ್ಬೋದು. ಇವತ್ತು ಕೋಟಿಗಟ್ಟಲೆ ಜನಗಳಲ್ಲಿ ಅಪ್ಪು ಸರ್ ಕಾಣ್ತಿದ್ದಾರೆ. ಆ್ಯಂಡ್ ಅವ್ರು ನಮ್ಮೊಳಗಡೆ ಸದಾ ಇರ್ತಾರೆ, ಜೀವಿಸ್ತಾರೆ ನಮ್ಮೊಳಗಡೆ ಅಂತ ನಾನು ಭಾವಿಸ್ತೀನಿ ಸರ್.
ಕೊನೆಯ ಹಂತಕ್ಕೆ ಬಂದಿದ್ದೀವಿ.
Thank you.
ಸಿನಿಮಾಗೊಂದು ಕ್ಲೈಮ್ಯಾಕ್ಸ್ ಇರುತ್ತೆ.
ಯಾಕಂತಂದರೆ ಅಪ್ಪು ಸರ್ ಯಾವುದಕ್ಕೂ ಹಿಗ್ತಾ ಇರಲಿಲ್ಲ, ಯಾವುದೇ ವಿಚಾರಕ್ಕೂ ಕುಗ್ತಾ ಇರಲಿಲ್ಲ. ಅವ್ರ ಮನಸ್ಥಿತಿ ಯಾವಾಗಲೂ ಒಂಥರ ಪ್ರಶಾಂತವಾಗಿರ್ತಾ ಇತ್ತು. ಈ ಸಾಧು ಸಂತರುಗಳಿಗೆ ಆ ಮನಸ್ಥಿತಿ ಇರುತ್ತೆ ಯೂಶ್ವಲ್ ಆಗಿ ಆ ಥರ. ಅದಕ್ಕೆ ಅವ್ರ ಮುಖದಲ್ಲಿ ಆ ಒಂದು ತೇಜಸ್ಸಿತ್ತು ಅಂತ ನನ್ನ ಭಾವನೆ. ಆಗಲೇ ಪವನ್ ಸರ್ ಹೇಳ್ದಂಗೆ ನಾನು ಕೂಡ ಬರೆದೆ. ಇವಾಗ ತಾನೇ ಟ್ರೇಡ್ ಮಾರ್ಕ್ ಅಂತ ಒಂದು ಸಾಂಗ್ ರಿಲೀಸ್ ಆಯಿತು, ಅದರಲ್ಲಿ ಫ್ಯಾನ್ಸಿಗೆ ಇವರೇ ಗಾಡು ಅಂತ ಇದೆ. ನನ್ಗೆ ಯೂಶ್ವಲ್ ಆಗಿ ಎಲ್ಲ ಹೀರೋಗಳನ್ನು ಹೊಗಳೇ ಅಭ್ಯಾಸ. ಇಂಟ್ರಡಕ್ಷನ್ ಸಾಂಗ್, ಟೈಟಲ್ ಟ್ರ್ಯಾಕ್ ಎಲ್ಲ ಭಾಳಷ್ಟು ಬರ್ದಿದ್ದೀನಿ, ಎಲ್ಲ ಹೀರೋಗಳಿಗೂ ದೊಡ್ಡ ಹಿಟ್ ಆಗಿದೆ. ನನ್ನ ಯೂಶ್ವಲ್ ಪ್ಯಾಟರ್ನ್, ಫ್ಯಾನ್ಸ್ ಏನು ಅನ್ಕೋತಾರೆ ಅಂತ. ಮೂರು ದಿನ ಕಷ್ಟಪಟ್ಟಿದ್ದೀನಿ ಒಪ್ಸೋಕ್ಕೆ, ಸರ್ ಇದೊಂದು ಬಿಟ್ಬಿಡಿ ಸರ್ ಪ್ಲೀಸ್ ಸರ್, ಈ ಚೇತನ್ ತುಂಬ ದೊಡ್ಡ ಪದಗಳು, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನನಗೇನಿಲ್ಲ ನಿಮಗೆ ಇದು ಮಾಡಬಾರ್ದು ಅಂತ, ನೀವೊಬ್ರು ಬರಹಗಾರರು ಅಂತ. ಆ್ಯಂಡ್ ಅಪ್ಪು ಸರು ಬಹಳಷ್ಟು ಈಗ ಹೇಳಿದ್ರಲ್ಲ, ಅವ್ರಿಗೆ ಹೊಗಳಿಕೆ ಮಾತು ಇಷ್ಟ ಆಗಲ್ಲ. ನಾನು ಅದನ್ನು ಪರ್ಮಿಷನ್ ತೊಗೊಂಡು ಬಳಸಿದ್ದೀನಿ, ಸರ್ ಈ ಡೈಲಾಗ್ ಒಂದು ಇಟ್ಕೋತೀನಿ ಚೆನ್ನಾಗಿದೆ ಅಂತ. ಸೊ ಆ ಥರ ಅಪ್ಪು ಸರ್ದು ಒಂದಿಷ್ಟು ಗುಣಗಳು ಅಥವಾ ಅವರ ಒಂದು ವಿಶೇಷತೆಗಳನ್ನ ನಾನು ಡೈಲಾಗ್ಸ್ ಆಗಿ ಸಿನಿಮಾದಲ್ಲಿ ಯೂಸ್ ಮಾಡೋದಕ್ಕೆ ಒಂದು ಪರ್ಮಿಷನ್ ಸಿಕ್ತು ನನಗೆ. ಆ್ಯಂಡ್ ಆ ಲೈನ್ಸ್ಗಳನ್ನ ಯೂಸ್ ಮಾಡೋದು ಸಿಕ್ತು. ಕೆಲವೊಂದು ಸಲ ಏನಾಗುತ್ತೆ, ನಾವೆಲ್ಲ ಶಾರದೆ ಮಕ್ಕಳು, ಅವ್ರು ಹೇಳೋರು ಬರವ ಬರಹಗಾರರು ಅಂದರೆ ಶಾರದೆ ಮಕ್ಕಳು ಅಂತ ಭಾಳ ರೆಸ್ಪೆಕ್ಟ್ ಕೊಡೋರು.
ಆ ಪದಗಳೆಲ್ಲ ಎಷ್ಟೋ ಸಲ ನಿಜಗಳಾಗ್ಬಿಡ್ತವೆ, ಬರ್ಕೊಳ್ಳೋ ಅಂಥ ಪದಗಳು. ಆ್ಯಂಡ್ ನನ್ನ ಈ ಓವರ್ ಆಲ್ ಎಲ್ಲನೂ ಯೋಚನೆ ಮಾಡಿದಾಗ ನನಗನ್ಸಿದ್ದೇನೆಂದರೆ, ಸಾಮಾನ್ಯರಿಗೆ ಆಯಸ್ಸು ಅನ್ನೋದು ಸಾಯೋ ತನಕ ಇರುತ್ತೆ, ಅಸಾಮಾನ್ಯರಿಗೆ ಸತ್ತ ಮೇಲೆ ರಿಯಲ್ ಆಯಸ್ಸು ಶುರುವಾಗೋದು ಅಂತ ನನ್ನ ಅನಿಸಿಕೆ. ಸೂರ್ಯಚಂದ್ರ ಇರೋ ತನಕ, ಆಗಲೇ ಹೇಳ್ದಂಗೆ ಕನ್ನಡ ಇರೋ ತನಕ ಅವ್ರು ಯಾವತ್ತೂ ಕೂಡ ಅಜರಾಮರವಾಗಿರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಜ.
Thank you.
ನಮಗೆ.